ಜಿಲ್ಲೆಯ ಗುಂಡಾಲ್ ಜಲಾಶಯದಲ್ಲಿ ಇದೇ ಮೊದಲ ಬಾರಿಗೆ ನಾನು ಶಾಸಕನಾದ ಮೇಲೆ, ಮಾನ್ಯ ಮಂಜುನಾಥ್ರವರು ಜೊತೆಗೂಡಿ ಶಾಸಕರಾದ ಮೇಲೆ ಈ ಒಂದು ಜಲಾಶಯ ಬಹಳ ವರ್ಷಗಳ ನಂತರ ತುಂಬಿದೆ ಅಂತ ನಾನು ಭಾವಿಸ್ಕೊಂಡಿದ್ದೆ. ಮನಸ್ಸು ಶುದ್ಧವಾಗಿರಬೇಕು, ಹೃದಯ ಶುದ್ಧವಾಗಿರಬೇಕು. ದೇವರು ಆಗ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಉಂಟು ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಈ ಒಂದು ಜಲಾಶಯ ತುಂಬಿರೋದೇ ಸಾಕ್ಷಿಯಾಗಿದೆ. ಆ ದೃಷ್ಟಿನಲ್ಲಿ ಅನೇಕ ರೀತಿಯ ಈ ಒಂದು ನೀರಾವರಿ ಯೋಜನೆಗೆ ನಮ್ಮ ಘನ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದ ಸರ್ಕಾರ, ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಒಂದು ನೀರಾವರಿ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಅನೇಕ ವರ್ಷಗಳಿಂದ ನೀರಾವರಿ ಯೋಜನೆಗಳಿಗೆ ಅನುದಾನ ಬಿಡುಗಡೆ ಆಗಿರಲಿಲ್ಲ. ಈ ಬಾರಿ ಮಲೆ ಮಹದೇಶ್ವರ ಬೆಟ್ಟದ ಈ ಒಂದು ಸಂಪುಟ ಸಭೆಯಲ್ಲಿ ಗುಂಡಾಲ್ ಜಲಾಶಯಕ್ಕೆ ಐವತ್ತು ಕೋಟಿ ರೂಪಾಯಿಗಳು ಮತ್ತು ನಮ್ಮ ಭಾಗದ ಕನ್ನೆಗಾಲ ಪಿಕಪ್ಗೆ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿಗಳು, ಒಟ್ಟು ನೂರ ನೂರಿಪ್ಪತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ಈ ಒಂದು ಜಲಾಶಯಗಳ, ಕಾಲುವೆಗಳ, ಕೆರೆಗಳ ಅಭಿವೃದ್ಧಿಗೆ ವಿನಿಯೋಗ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಇನ್ನೂ ಕೂಡ ನಮ್ಗೆ ಐನೂರೈದು ಕೋಟಿ ಅನುದಾನ ಬೇಕು. ಇನ್ನೂ ಕೂಡ ಅನುದಾನ ಎಚ್ ಡಿ ಕೋಟೆ, ಗುಂಡ್ಲುಪೇಟೆ, ಚಾಮರಾಜನಗರ, ಕೊಳ್ಳೇಗಾಲ, ಹನೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಬರ್ತಕ್ಕಂಥ ಏನು ಕಬಿನಿ ನಾಲೆಗಳಿವೆ, ಇದರ ಅಚ್ಚುಕಟ್ಟು ಪ್ರದೇಶದ ಅಭಿವೃದ್ಧಿಗೆ ಇನ್ನೂ ಕೂಡ ಐನೂರೈದು ಕೋಟಿ ರೂಪಾಯಿಗಳನ್ನ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾವು ಮಲೆ ಮಹದೇಶ್ವರ ಬೆಟ್ಟದಲ್ಲೇ ನಾವು ಮನವಿಯನ್ನು ಮಾಡಿಕೊಂಡಿದ್ವಿ. ಇಲ್ಲಿ ಬಂದಿರತಕ್ಕಂಥ ನಮ್ಮ ಮಹೇಶ್ರವರು ಹಿಂದೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ರು, ಈಗ ಚೀಫ್ ಇಂಜಿನಿಯರ್ ಆಗಿ ಅವರು ಪದೋನ್ನತಿ ಹೊಂದಿದ್ದಾರೆ. ಅವರನ್ನೇ ಇಲ್ಲಿ ಚೀಫ್ ಇಂಜಿನಿಯರ್ ಆಗಿ ಮುಂದುವರಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ ಆಗಿತ್ತು. ಆದರೆ ಅವರಿಗೆ ಈಗ ಪ್ರಮೋಷನ್ ಪೋಸ್ಟಿಂಗ್ಸು ಈ ಒಂದು ಅಚ್ಚುಕಟ್ಟು ಪ್ರಾಧಿಕಾರದ ಒಂದು ಮುಖ್ಯಸ್ಥರಾಗಿ ಇವತ್ತು ಸರ್ಕಾರ ಅವರಿಗೆ ಅಧಿಕಾರವನ್ನು ವಹಿಸಿಕೊಟ್ಟಿದ್ರು ಕೂಡ ಅವರ ಕನಸಿನ ಕೂಸು ನಮ್ಮೆಲ್ಲರ ಒತ್ತಾಸೆ ಮೇಲೆ ಒಂಥರ ನಮ್ಮಲ್ಲಿ ಒಬ್ಬರು ವಿಶ್ವೇಶ್ವರ ಇದ್ದಂಗೆ ಅವ್ರು ನನಗೆ. ನಾನು ಕೇಳಿದ ಮಟ್ಟಿಗೆ ನೀವು ಯಾವುದೇ ಅಂಕಿಅಂಶ ಕೇಳಿ, ಅವರು ಚೀಫ್ ಇಂಜಿನಿಯರ್ ಆಗಿ ಚೀಫ್ ಇಂಜಿನಿಯರ್ ಆಗಿ ಅಧಿಕಾರ ವಹಿಸ್ಕೊಂಡಿದ್ದಾರೆ ಅಡ್ಮಿನಿಸ್ಟ್ರೇಟರ್ ಆಗಿ. ಯಾವುದೇ ನೀರಾವರಿ ಯೋಜನೆ ನಮ್ಮ ಭಾಗದಿರ್ಬೋದು, ಕಾವೇರಿ ಅಚ್ಚುಕಟ್ಟಿರ್ಬೋದು, ಕಬಿನಿ ಅಚ್ಚುಕಟ್ಟಿರ್ಬೋದು, ಅವ್ರ ಫಿಂಗರ್ ಟಿಪ್ಸಲ್ಲೇ ಆ ಅಂಕಿಅಂಶಗಳನ್ನು ಒದಗಿಸ್ಕೊಡ್ತಕ್ಕಂಥ ರೀತಿ ಮುಂದಾಗಿದೆ. ಇವತ್ತು ಏನಾದ್ರು ಐವತ್ತು ಕೋಟಿ, ಎಪ್ಪತ್ತು ಕೋಟಿ, ಐನೂರು ಐನೂರೈದು ಕೋಟಿ ಇವತ್ತು ಮಾಡರೇಷನ್ಗೆ ಇವತ್ತು ಅವಕಾಶ ಆಗಿದೆ ಅಂದರೆ ಅವರು ಡಿ ಪಿ ಆರ್ ಏನು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಅವರು ಜವಾಬ್ದಾರಿ ವಹಿಸಿದ್ರು. ಅವರ ದೂರದರ್ಶನ ಕನಸು, ಅವರು ಕೂಡ ಹನೂರು ಭಾಗದವರೇ ಆಗಿದ್ದರಿಂದ ಆ ಈ ಭಾಗದಲ್ಲಿ ಅವರು ಜನ್ಮ ತಾಳಿ ಅಧಿಕಾರಿಗಳಿಂದ ಈ ಒಂದು ಕೊನೆಯ ಹಂತಕ್ಕೆ ನಮ್ಮ ನೀರನ್ನು ಮುಟ್ಟಿಸುವಂಥ ರೀತಿಯಲ್ಲಿ ಅದನ್ನು ಸರ್ಕಾರದ ಮುಖಾಂತರ ಮಾಡಿಸ್ಬೇಕು ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥವ್ರು ಮಾನ್ಯ ಶಾಸಕರಾದಂಥ ಮಾನ್ಯ ಮಂಜುನಾಥ್ರವರು ಭಾಳ ಕಾಳಜಿ ಉಳ್ಳತಕ್ಕಂಥ ಶಾಸಕರು ಅವರು ನಾವೆಲ್ಲರೂ ಕೂಡ ಜೊತೆಗೂಡಿ, ಅದು ಗಣೇಶ್ ಪ್ರಸಾದ್ ಇರ್ಬೋದು, ಪುಟ್ಟರಂಗ ಶೆಟ್ಟಿ ಅವರು ಇರ್ಬೋದು, ನಮ್ಮನ್ನೆಲ್ಲ ಪ್ರತ್ಯೇಕವಾಗಿ ಶಾಸಕರ ಸಭೆ ಕರೆದು ನಮಗೆ ಆ ಒಂದು ವಿಚಾರವನ್ನು ಮನದಟ್ಟು ಮಾಡಿ ನಮ್ಮೆಲ್ಲರ ಒತ್ತಾಸೆ ಮೇಲೆ ಸರ್ಕಾರ ಇವತ್ತು ಈ ಒಂದು ಅನುದಾನವನ್ನು ಕೊಟ್ಟಿದೆ. ಇದು ನಮಗೆ ದೊಡ್ಡದನ್ಸರು ಕೂಡ ಇನ್ನೂ ಬಹಳಷ್ಟು ಅಭಿವೃದ್ಧಿ ಮಾಡಬೇಕಾದ್ರೆ ಇನ್ನೂ ಅನುದಾನ ಬೇಕಾಗಿದೆ. ಆ ವಿಚಾರದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಭರವಸೆ ಕೊಟ್ಟಿದ್ದಾರೆ. ಪೊಟೆನ್ಷಿಯಲ್ ಇರ್ತಕ್ಕಂಥ ನಮ್ಮ ಜಿಲ್ಲೆ ಚಾಮರಾಜನಗರ ಜಿಲ್ಲೆಗೆ ನಾನು ಕೂಡ ಖುದ್ದಾಗಿ ಬಂದು ಈ ಒಂದು ನೀರಾವರಿ ಯೋಜನೆಗಳನ್ನ ಪರಿಶೀಲನೆ ಮಾಡಿ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ಅನುದಾನವನ್ನು ವಿನಿಯೋಗ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಏನು ಐನೂರೈದು ಕೋಟಿ ಅನುದಾನ ಹೊತ್ತು ಅದಕ್ಕೆ ಬೇಕಾಗಿದೆ. ಮಾಡರ್ನೈಸೇಷನ್ ಆಫ್ the Kabini ಐತೆ ಕೆನಾಲ್, ಅದನ್ನು ಮಾಡುವಂಥ ದೃಷ್ಟಿಯಲ್ಲಿ ಮಾನ್ಯ ಮುಖ್ಯಮಂತ್ರಿ ನಾನು ಕೂಡ ಪ್ರಶ್ನೆ ಹಾಕಿ ಮನವಿಯನ್ನು ಮಾಡ್ಕೊಂಡಿದ್ದೆ ವಿಧಾನಸಭೆಯಲ್ಲಿ. ಅದಕ್ಕೆ ಅವರು ಭರವಸೆ ನೀಡಿದ್ದಾರೆ. ನಮ್ಮೆಲ್ಲರ ಒತ್ತಾಸೆ ಮೇಲೆ ಖಂಡಿತ ಮುಂದಿನ ದಿವಸಗಳ ಅವಕಾಶ ಆದಾಗ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡರ್ನೈಸೇಷನ್ ಕೆಲಸ ಕಾರ್ಯ ಆಗಲಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ಮಾತಿನೊಂದಿಗೆ ಮಾನ್ಯ ಮಂಜುನಾಥ್ರವರು ಮುಂದಿನ ಭಾಗವನ್ನು ಮುಂದುವರಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.